ಹ್ಞೂ ರೀ ವೈನಿ ಅಮೇರಿಕಾದಾಗಿದ್ದೇನಾ ಚಾತುರ್ಮಾಸಿ ಅಂದ್ರಿ ಅದು ಇಲ್ಲಿಯೂ ನೇಮ ನಿತ್ಯ ಎಲ್ಲ ಯಾವುದು ಒಂದು ಬಿಟ್ಟಿಲ್ಲ ಎಲ್ಲ ಮಾಡ್ತೇನೆ ಚಾತುರ್ಮಾಸಿ ಹೆಂಗೆ ಮಾಡ್ತೇನೆ ಅಂದ್ರಿ ನಾಲ್ಕು ವ್ರತಗೋಳು ಒಮ್ಮೆ ಮಾಡ್ಲಿಕ್ಕೆ ಬರೋಂಗೆ ಬರ್ತದ್ರಿ ಅಮೇರಿಕಾದಾಗ ಯಾಕಂದ್ರೆ ಏನು ತಿಂತಾರೆ ಹೇಳಿರಿ ಅವರು ಪಿಝಾ ಆಮೇಲೆ ಅದಕ್ಕೆ ಪಾಸ್ತಾ ಆಮೇಲೆ ಟ್ಯಾಕೋಸು ಮತ್ತದ್ರ ಮ್ಯಾಲೇನು ಮಸಾಲೆ ಇಲ್ಲ ಏನಿಲ್ಲ ಬರೀ ಉಪ್ಪು ಮೆಣಸು ಸಾಲ್ಟ್ ಆ್ಯಂಡ್ ಪೆಪ್ಪರ್ ಮತ್ತು ಅದು ಮೊದಲೇ ಹೊರತಕ್ಕೆ ಶಾಖವ್ರೊತಕ್ಕೆ ಬಂದೇ ಬರ್ತದೆ ಪಿಜ್ಜಾ ಟಾಪಿಂಗ್ಸ್ ಅಂದ್ರಿ ಅದು ಟಾಪ್ಲೆಸ್ಸು ಅಯ್ಯ ನಾ ಅಲ್ಲ ವೈನಿ ಪಿಜ್ಜಾ ಪಿಜ್ಜಾ ಟಾಪಿಂಗ್ ಟಾಪಿಂಗ್ ಇಲ್ಲೇ ಇಲ್ಲ ಟಾಪಿಂಗ್ ಇಲ್ಲ ಬರೀ ಉಪ್ಪು ಮೆಣಸು ಹಾಕ್ಕೊಂಡು ತಿಂತಾರೆ ಅದಕ್ಕೆ ಶಾಖ ವ್ರತ ಆಯಿತು ಇನ್ನು ಉಳ್ದದ್ದೇನು ಹಾಲಿನ ವ್ರತ ಭಾಳ ಸುಲಭ ಇಲ್ಲೆ ಯಮ್ಮಿ ಹಾಲು ಆಕಳ ಹಾಲು ಬಿಟ್ಟು ಎಲ್ಲ ನಮೂನೆ ಹಾಲು ಇಲ್ಲಿ ಓಟ್ಸ್ ಮಿಲ್ಕ್ ಆಲ್ಮಂಡ್ ಮಿಲ್ಕ್ ಮತ್ತೇನಾರೆ ಏನಾದ್ರೂ ಸುಡ್ಗಾಡು ಎಲ್ಲ ನಮೂನೆ ಮಿಲ್ಕ್ ಸಿಗ್ತಾವೆ ಯಮ್ಮಿ ಹಾಲು ಆಕಳ ಹಾಲು ಇಲ್ಲೇ ಇಲ್ಲೇ ಇಲ್ಲ ಅಂದಮೇಲೆ ಹಾಲಿನ ವ್ರತ ಕಾವು ಬಾಕಿ ಹಾಲು ನಡೆದು ನಡಿತಾವ ಮತ್ತು ಆದರೆ ಹೆಪ್ಪು ಹಾಕಿದ್ರೆ ಮೊಸರು ಬರ್ತದ ಅತ್ಲ ಆಮೇಲೆ ಮೊಸರಿನ ವ್ರತ ಆತು ಹಾಲಿನ ವ್ರತ ಆತು ಇನ್ನು ದ್ವಿದಳ ವ್ರತ ಅಂತೂ ಏನು ಪ್ರಶ್ನೆ ಇಲ್ಬಿಡ್ರಿ ಯಾಕಂತೀರಿ ದ್ವಿದಳ ವ್ರತದಾಗ ಇವ್ರು ತಿನ್ನೋ ಪೀಝಾ ಪಾಸ್ತಾ ಮತ್ತು ಟ್ಯಾಕೋಸು ಇಲ್ಲ ಗೋಧಿ ಇಲ್ಲ ಗೊಂಜಳ ಮತ್ತು ಎರಡೂ ದ್ವಿದಳ ಅಲ್ಲೇ ಅಲ್ಲ ನಡೆದ ನಡೀತದೆ ಅದಕ್ಕೆ ಎಲ್ಲ ವ್ರತ ಇಲ್ಲಿ ನಡೆದ ನಡೀತಾವೆ ನೋಡ್ರಿ ಅಷ್ಟು ಚಾತುರ್ಮಾಸಿ ವ್ರತ ನಡೀತಾವೆ ನೇಮ್ ಮಾತ್ರ ನೋಡ್ರಿ ನಾವು ಅಂದು ಬಿಟ್ಟಿಲ್ಲ ಈಗ ದ್ವಾದಶಿ ದ್ವಾದಶಿ ಕಾಲು ತೊಳೆಯೋದು ಅಂತ ಅಂದ್ಕೊಂಡಿದ್ದೆ ಅದಕ್ಕೆ ನಮ್ಮ ಆಜು ಬಾಜು ಇದ್ದಾರಲ್ಲ ಇಲ್ಲಿ ಎಲ್ಲ ದೇಶನೇವರು ಇರ್ತಾರೆ ಬಿಡ್ರಿ ಅವ್ರಿಗೆ ಕರೆದು ಹೇಳಿದೆ ನಾವು ಹಿಂಗೆ ಹಿಂಗೆ ಕಾಲು ತೊಳಿತೇವೆ ಮತ್ತು ನಾಲ್ಕು ತಿಂಗಳು ಹಾಂ ಹಿಂಗೆ ಅಂತ ಅವ್ರು ಹೇಳಿದ್ರೆ ನಮ್ಮ ಕಾಲೆಲ್ಲ ಸ್ವಚ್ಛವ ನಮ್ಗೇನು ತೊಳ್ಕೊಳ್ಳೋದು ಬ್ಯಾಡ ಹೇಳಿ ಮಾರಿ ತಿರುಕೊಂಡು ಹೋದೂರೇವಾ ಮತ್ತು ಇನ್ನೇಮಾ ಬಿಡ್ತೀರಿ ಹಂಗೆ ಅದಕ್ಕೆ ಏನು ವಿಚಾರ ಮಾಡಿದೆ ನನ್ನ ಕಾಲ ನಾನು ತೊಳ್ಕೊತೇನೆ ತೊಳ್ಕೊಂಡು ಕುಂಕುಮ ಹಚ್ಕೊಂಡು ನನಗೆ ಉಡಿ ತುಂಬ್ಕೋತೇನೆ ಇನ್ನು ಎಲ್ಲ ಚಾತುರ್ಮಾಸಿ ಮುಗಿದ ಮೇಲೆ ಇದಕ್ಕೆ ಏನಂತೀರಿ ತುಳಸಿ ಲಗ್ನ ಬರ್ತದಲ್ಲ ತುಳಸಿ ಲಗ್ನಕ್ಕೆ ಒಂದು ಚೆಂದಗೆ ನಾನು ಕಾಲಿಗೆ ಸ್ಪಾ ಮಾಡಿಸ್ಕೋತೇನೆ ಪೆಡಿಕ್ಯೂರ್ ಮಾಡಿಸ್ಕೊಂಡು ಒಂದು ಚಂದನಿದು ನಿದು ಗೆಜ್ಜಿ ಮತ್ತು ಕಾಲುಂಗ್ರ ತೊಗೊಂಡು ಹಾಕ್ಕೋತೇನೆ ನೀಮಂತೂ ಬೆಳಿಗ್ಗೆ ಬರೋದಿಲ್ಲಲ್ರಿ ಅದಕ್ಕೆ ಹಿಂಗೆ ಮಾಡಿ ನಿಯಮ ಮಾಡ್ತೇನೆ ಎಲ್ಲ ನಿಯಮ ಹಿಂಗೆ ಮಾಡ್ತೇನೆ ತಗೋರಿ ಎಲ್ಲರ ಕ ಅಮೇರಿಕಾ ಏನು ಏನೇನು ವ್ರತ ನಿಯಮ ಮಾಡವ್ರು ಎಲ್ಲಿದ್ರು ಮಾಡೇ ಮಾಡ್ತಾರೆ ನಾನು ಹಂಗೆ ಹೌದಲ್ಲ